ವಿಡಿಯೋ ಇದೇ ಫಸ್ಟ್ ಟೈಮ್ ಹೊಡೆದಿರೋ ವಿಡಿಯೋ ಇದು ಈ ಗದ್ದೆಲಿ ಅಲ್ಲ.
ಎರಡು ಅಲ್ಲಿ ನಮಗೆ ಎಡವಟ್ಟಾಯ್ತು.
ಕಾಂಗ್ರೆಸ್ಸು ಕಾಂಗ್ರೆಸ್ಸು ಬರೀ ತೋಟದೊಳಗೆ ಕಾಂಗ್ರೆಸ್ಸು.
ಏನಾಗಲ್ಲ ಬಿಡು. ನೀನ್ ನನ್ನವ್ ನೋಡಿದ್ರೆ ಏನಂತೆ, ಹಳೆ ತೋಟಗಳು ನೀನು ಪೊಟ್ರ ಪೊಟ್ರ ಇದಾವೆ, ಗಿಡನೂ ಇದಾವೆ, ಫಸಲು ಬಿಡ್ತಾ ಇದಾವೆ, ಯಾವಾಗ್ಲೋ ಅಂತ ಹೋಗ್ತಾವ ಅಷ್ಟೇ.
ಹಾಂ ಹಾಂ, ಹಾಗೆ ಚೆನ್ನಾಗಿದ್ದಾವೆ, ಗಾಳಿ ಬಿದ್ದಾಗ ಒದೋಗ್ತವೆ.
ಇಷ್ಟು ವರ್ಷದನು ಹಂಗೆ ಇದಾವ ಅವು ಪೊಟ್ರು ಮುಟ್ರು.
ಅಂದರೆ ಫಸ್ಟಿಂದನೂ ಹಂಗೆ ಇರಬಾರ್ದು ಕಣ, ಲಾಸ್ಟ್ ಹಿಂಗಾದ್ರೆ ನಡೆಯುತ್ತೆ.
ಏನಾಗಲ್ಲ, ಸಾಯೋ ಗಿಡ ಒಳ್ಳೆವೇ ಸಾಯ್ತಾ ಇದಾವೆ, ಏನ್ ಮಾಡ್ತೀಯಪ್ಪ?
ಅಲ್ಲಿ ನೋಡಿ ಕೊಳೆ ಬಂದು ಹೋಯ್ತಪ್ಪ, ಏನು ಮಾಡೋಕ್ಕಾಗತ್ತೆ?
ಅದೇ ಮತ್ತೆ ಮನುಷ್ಯರು ಸತ್ತಂಗೆ. ಈಗ ಹ್ಯಾಂಡಿಕ್ಯಾಪ್ಟರ್ ಆದರೂ
ಇದರಲ್ಲೆಲ್ಲ ಒಂಬಳೆ, ಇದರಲ್ಲೂ ಹೊರಟೈತೆ ನೋಡಿಲ್ಲಿ, ನಾನು ನೋಡೇ ಇಲ್ಲ.
ಅಣ್ಣಯಿಂದ ಎಲ್ಲರೂ ಹೊರಟಿದಾವೆ.
ಅಲ್ಲ ನಂದಿದು, ನನ್ನ ಸಾಲಿದು.
ಯಾವ್ದು ಅಣ್ಣಯಿಂದ ನೋಡು,
ಇದ್ರಲ್ಲಿ ಒಂದಾರ ಹೊರಟೈತ ಒಂಬಾಳೆ ಹೊಸ್ದಾಗಿ?
ನಾನು ಅದನ್ನ ನೋಡ್ತಾ ಇದ್ದೀನಿ ನಿಂದ್ರಲ್ಲಿ. ಎರೆಹೊಲದಲ್ಲೇ ಮೇಲ್ ಮಕ್ಕ ಇದ್ರೆ ಇಲ್ಲಿ ಬಂದಿಲ್ಲ ಬಿಡು, ಇದ್ರೆ ಮೇಲ್ ಮಕ್ಕನೇ.
ಈ ಗದ್ದೆಲಿ ಇಲ್ಲ ಬಿಡು, ಹೊಡೆದಿಲ್ಲ.
ಹ್ಮ್
ಇದ್ರಲ್ಲಂತೂ ಕೊಳೆ ಬಂದು ಅಂದ್ರೆ ಸತ್ತೋದು ಅಂದ್ರೆ ಒಂದ ಒಂದ ಸತ್ತೋದು. ಹಾಕಿದ ಗಿಡ ಎಲ್ಲ ಹೆಂಗ್ ಸಾಯೋ ಗೊತ್ತಾ ನೋಡಿ, ಇದ್ರಲ್ಲೂ ಹಂಗೆ ಸತ್ತಿತ್ತು ನೋಡಿ.
ಹ್ಮ್
ಇಲ್ಲಿ ಇದೆಲ್ಲ ಗಿಡ ಕೊಳೆ ಬಂದೇ ಸತ್ತಿರೋದು. ಯಾಕೆ ಹಿಂಗಾಯ್ತು ಅಂತ ಈ ತೋಟನೇ ಹಂಗಾಯ್ತು ಜಾಸ್ತಿಯ.
ಹಂಗೆ ಒಂದೊಂದ್ಸತಿ
ಇದ್ರಲ್ಲಿ ಇಲ್ಲ ಬಿಡು, ಒಂಬಾಳೆ ಹೊಟ್ಟಿಲ್ಲ.
ನೋಡಿ ಬೇರೆದೆಲ್ಲ ಇಲ್ಲೆಲ್ಲ ಒಂದು ಬಾವಿ ಇತ್ತಂತಲ್ಲ, ಎಲ್ಲ ಮಠ ಮಠ ಅಂತ ಎಲ್ಲಿ ಬಾವಿ ಚೆನ್ನಾಗೈತೆ ಅಂತ. ಇವತ್ತು ರಾಜಪ್ಪ ಅಂತ ಇತ್ತು, ಎಂತ ಚೆನ್ನಾಗೈತ್ರಿ ಬಾವಿ, ಇಷ್ಟೇ ಇಷ್ಟಿದಂತೆ, ಚೆನ್ನಾಗೈತಂತ ಬಾವಿ.
ಇದರಲ್ಲೇ ಕೊಳೆ ರೋಗ ಜಾಸ್ತಿ ಬಂದು ಸತ್ತೋಯ್ತು ಗಿಡಗಳು.
ನೋಡ್ ಬರೋಣ, ಬಂದಿದೀವಲ್ಲ ಮತ್ತಿನ್ ಯಾವಾಗ ಬರ್ತೀವಿ. ಇದು ಶೇಖರಣ್ಣ ಇವ್ರದ್ದು ಶಿವಣ್ಣ ಹತ್ಲಾಗ ಇವನಿಗೆ ವಯಸ್ಸು ಬಿಟ್ಟಿ ಬೇರೆ ತಾವೆಲ್ಲಾರ ಬಿಟ್ಕೊಂಡು
ಅಂತ ಓ ಶಿವಣ್ಣನ ನೀನೊಂದು
ಅಲ್ಲ, ಇಲ್ಲೆಲ್ಲಾರು ವಯಸ್ಸು ಬೇರೆ ತಾವ ಒಂದ್ 2 ಗುಂಟೆ ಕಮ್ಮಿ ತಗೊಂಡಿದ್ರು ಆಗುತ್ತೆ.
ಬಾವಿ ಎಲ್ಲ, ಬಾವಿ ಎಲ್ಲ ಇದು ಸುಮ್ಮನೆ ಗುಂಡಿ ತೆಗ್ದಿದ್ದಾರೆ.
ಏ ನೀರಿದೆ ಕಣೋ.
ಹಾ ಹಾ, ಬಾವಿ ಇಲ್ಲೇ ಐತೆ, ಹಳೆ ಕಲ್ ಬಾವಿ,
ಅದೇ ಮತ್ತೆ
ಕಲ್ಯಾಣಿ ಇದ್ದಂಗೈತೆ.
ಹ್ಞೂ ಆ ಕಾಲದಲ್ಲಿ ಕಟ್ಟಿರೋದು ನೋಡಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದಾರೆ ಕಲ್ಯಾಣ ಇದ್ದಂಗೆ,
ನಾವು ಏನಂತ ಇಲ್ಲೆಲ್ಲ ಹಳ ಬೆಳೆದಿತ್ತಲ್ಲ,
ಏನು ಗೊತ್ತಾಗ್ತಿರ್ಲಿಲ್ಲಲ್ಲ.
ಯಾರೋ ಗಂಡೇವ್ರು ಹೆಂಡು ದೇವ್ರು ಇದ್ದಂಗೆ ಐತಪ್ಪ.
ಯಾವ್ದು ದೇವ್ರು ಎಂಥದ್ದು ದೇವ್ರು ಇದು,
ಅದೇ ಇನ್ನೂ ಹಾಳೈತ ಅಂತ ಅದು.
ಅದು ಗುಂಡಿ ಅದು ಎಂಥದ್ದು ಎಷ್ಟಿತ್ತಪ್ಪ
ಅಲ್ಲ, ಈ ನೀರ್ ನಿಂತಿದ್ದೆ, ಮಳೆ ನೀರ್ ನಿಂತಿತ್ತ
ಮಳೆ ನೀರು, ಅದು ಅಡಿಯಲ್ಲೂ ಬಸಿ ನೀರು. ಇಲ್ಲೇ ಹಳ್ಳ ಅಲ್ಲೇನಾ, ಇದೇ ಹಳ್ಳ ಅಲ್ವಾ?
ಅಲ್ಲ ಆವಾಗಿನ ಕಾಲದಲ್ಲಿ ಇದು ನಾನು ನೋಡೇ ಇರ್ಲಿಲ್ಲ ನೋಡಿಲ್ಲಿ.
ಇಲ್ಲೆಲ್ಲ ಮರ ಬೆಳ್ಕೊಂಡಿತ್ತಲ್ಲೋ, ನಾನು ನೋಡಿರ್ಲಿಲ್ಲ.
ಹಾ
ಅದಕ್ಕೆ ಮತ್ತೆ ಇವತ್ತು ರಾಜಪ್ಪ ಅಲ್ಲಿ ಬಂತಲ್ಲ ನೋಡೋಗ್ರಿ, ಅಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರೆ ಆ ಕಾಲದಲ್ಲಿ ಕಲ್ ಕಟ್ಟಡ ಕಟ್ಟಿ ದೊಡ್ಡ ದೊಡ್ಡ ಸೈಜ್ ಇದ್ರಲ್ಲಿ.
ಕಟ್ಟಿದಾರೆ ನೋಡಿಲಿ, ಕಲ್ ತಂದು ಕಟ್ಟಿದಾರಲ್ಲ ನೋಡಿಲಿ.
ಅದು ಇನ್ನೂ ಉದ್ದ, ನಮ್ಮಷ್ಟು ಉದ್ದ ಐತೇನಪ್ಪ, ಕಾಣ್ತಾನೆ ಇಲ್ಲ ನೋಡು ಅಲ್ವಾ?
ಯಾರು ಇಳ್ದು ನೋಡಿಲ್ವೇನ, ಕಲ್ಯಾಣಿ ಐತೆ ಅಂತ ಗೊತ್ತಿರ್ಲಿಲ್ಲ.
ನನಗ್ ದೇವ್ರಿರೋದು ಗೊತ್ತಿಲ್ಲ ಬಿಡು.
ಇಲ್ಲಿ ಪೂಜೆ ಮಾಡ್ತಾರೆ ಅಂತ ಕಾಣುತ್ತೆ. ಪೂಜೆ ಮಾಡೋದು ಕಲ್ಲೆಲ್ಲ ನೋಡಿಲ್ಲಿ, ಒಳಕಲ್ಲು ಇದ್ದಂಗೆ ಇತ್ತು ನೋಡಿಲ್ಲಿ.
ಹ್ಮ್
ಇಲ್ಲಿ ಮೊದಲು ಪೂಜೆ ಮಾಡ್ತಿದ್ರ ಅಂತ ಮೊದ್ಲು.
ದೀಪ ಗೀಪ ಎಲ್ಲ ಐತೆ, ಶೇಖರಣ್ಣವರು ಕಚ್ಚುತ್ತಾರ ಅವಾಗ ಅವಾಗ ಅಂತ.
ಹೌದು, ಅದೇ ಏನೋ ದೇವ್ರಿಗೆ ಬಂದು ಇದೇ ತಾನೇ ಹಳ್ಳ?
ಹ್ಞೂ, ಅದೇ ಹಳ್ಳ ಕೆಳಗಿಂದೆಯ.
ಇಲ್ಲ, ಇನ್ನೂ ಆ ಕಡೆ ಹಳ್ಳ.
ಅಲ್ಲ ಅಲ್ಲ, ಅದೇ ಹಳ್ಳ.
ಇದೇ ಹಳ್ಳ.
ಹ್ಞೂ.